ಐತಿಹಾಸಿಕ ಮಡಿಕೇರಿ ದಸರಾ ಜನೋತ್ಸವಕ್ಕೆ ಕೇವಲ 2.5 ತಿಂಗಳಷ್ಟೇ ಬಾಕಿ ಇದೆ. ಆದರೆ ಕಳೆದ ವರ್ಷದ ಲೆಕ್ಕಪತ್ರವೇ ಇನ್ನೂ ಮಂಡನೆಯಾಗಿಲ್ಲ. ಸರ್ಕಾರದಿಂದ 1.5 ಕೋಟಿ ಅನುದಾನದ ಜೊತೆಗೆ ಸಾರ್ವಜನಿಕರಿಂದಲೂ ವಂತಿಗೆ ಸಂಗ್ರಹಿಸಲಾಗಿದೆ. ಮಂಟಪಗಳಿಗೆ ನೀಡಿರುವ ಅನುದಾನ ಜೊತೆಗೆ ಸಂಪೂರ್ಣ ಖರ್ಚು ವೆಚ್ಚದ ವರದಿಯನ್ನು ಸಾರ್ವಜನಿಕರ ಮುಂದಿಡಬೇಕೆಂಬ ಆಗ್ರಹ ವ್ಯಕ್ತವಾಗಿದೆ. ಪ್ರತಿ ವರ್ಷ ತರಾತುರಿಯಲ್ಲಿ ಸಮಿತಿ ರಚನೆ ಮಾಡುವುದು ಮತ್ತು ಸಭೆ ನಡೆಸೋದ್ರಿಂದ ಗೊಂದಲಗಳು ಏರ್ಪಡ್ತಿತ್ತು. ಈ ಬಾರಿ ದಸರಾ ಹಬ್ಬವನ್ನು ಸುಸೂತ್ರವಾಗಿ ಆಚರಿಸುವ ನಿಟ್ಟಿನಲ್ಲಿ ಶೀಘ್ರ ನೂತನ ಮಡಿಕೇರಿ ದಸರಾ ಸಮಿತಿಯನ್ನು ರಚಿಸಬೇಕು. ಕಳೆದ ಬಾರಿಯ ಲೆಕ್ಕಪತ್ರವನ್ನು ಸಾರ್ವಜನಿಕವಾಗಿ ಮಂಡಿಸುವ ಮೂಲಕ ಪ್ರಸ್ತುತ ವರ್ಷ ಹೆಚ್ಚಿನ ಅನುದಾನಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕೆಂದು ದಶಮಂಟಪ ಸಮಿತಿಯ ಮಾಜಿ ಅಧ್ಯಕ್ಷ ಬಿಎಂ ರಾಜೇಶ್ ಜಿಲ್ಲಾಡಳಿತವನ್ನು ಒತ್ತಾಯಿಸಿದ್ದಾರೆ. ದಸರಾ ಹಬ್ಬ ವ್ಯಾಪಾರ ವಹಿವಾಟಿನ ಚೇತರಿಕೆಗೆ ಮತ್ತು ರಾಜ್ಯದ ಆರ್ಥಿಕ ಕ್ಷೇತ್ರದ ಸಬಲತೆಗೆ ಸಹಕಾರಿಯಾಗಿದೆ. ಪ್ರಸ್ತುತ ವರ್ಷ ಜಿಲ್ಲೆಯಲ್ಲಿ ಅತ್ಯಧಿಕ ಮಳೆಯಾಗಿರೋದ್ರಿಂದ ವಾಣಿಜ್ಯ ಮತ್ತು ಕೃಷಿ ಕ್ಷೇತ್ರ ಸಂಕಷ್ಟಕ್ಕೆ ಸಿಲುಕಿದೆ. ಆದ್ದರಿಂದ ಈ ಬಾರಿಯ ಮಡಿಕೇರಿ ದಸರಾ ಜನೋತ್ಸವಕ್ಕೆ ಸರ್ಕಾರದಿಂದ ರೂಪಾಯಿ 5 ಕೋಟಿ ಬಿಡುಗಡೆ ಮಾಡಿಸಲು ಕ್ಷೇತ್ರದ ಶಾಸಕರು ಪ್ರಯತ್ನಿಸಬೇಕೆಂದು ಹೇಳಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ದಸರಾಕ್ಕೆ ಇನ್ನೊಂದು 2 ತಿಂಗಳು ಮಾತ್ರ ಉಳಿದಿದೆ. ಆದರೆ ಜಿಲ್ಲಾಡಳಿತ ಆಗಲಿ ಹಾಗೂ ಶಾಸಕರಾಗಲಿ ಇದ್ರ ಬಗ್ಗೆ ಮುತುವರ್ಜಿ ವಹಿಸಿಲ್ಲ ಅನಿಸ್ತಿದೆ. ಅದಕ್ಕೋಸ್ಕರ ಆದಷ್ಟು ಬೇಗ ತ್ವರಿತವಾಗಿ ಕಳೆದ ಬಾರಿ ಲೆಕ್ಕಾಚಾರ ಏನುಂಟು, ಅದು ಕಳೆದ ಬಾರಿ 2 ವರ್ಷಕ್ಕೊಂದ್ಸಲಿ ಕಾರ್ಯಾಧ್ಯಕ್ಷರ ಆಯ್ಕೆ ಆಗುವಂಥದ್ದು, ಅದು ಕಳೆದ ವರ್ಷಕ್ಕೆ ಲಾಸ್ಟ್ ಆಗಿದೆ. ಆದ್ದರಿಂದ ಅವರು ಎಲ್ಲ ಲೆಕ್ಕಾಚಾರಗಳನ್ನ ಸಾರ್ವಜನಿಕರ ಮುಂದೆ ಮಂಡಿಸಿ, ಏನು ಕಳೆದ ಬಾರಿ 1.5 ಕೋಟಿ ಅನುದಾನ ಬಂದಿದೆ ಹಾಗೂ ಇನ್ನಿತರ ಕಲೆಕ್ಷನ್ಗಳು ಸಹ ಆಗಿದೆ, ಅದ್ರ ಬಗ್ಗೆ ಎಲ್ಲ ಪೂರ್ಣವಾದ ಮಾಹಿತಿಗಳನ್ನ ಸಾರ್ವಜನಿಕರಿಗೆ ನೀಡಿ ಹಾಗೂ ಮಂಟಪಗಳಿಗೆ ನೀಡಿದಂಥ ಅನುದಾನ ಬಗ್ಗೆ ಸಹ ಸಾರ್ವಜನಿಕರಿಗೆ ತಿಳಿಸಬೇಕು. ಯಾಕೆ ಅಂತ ಹೇಳಿದ್ರೆ, ಸಾರ್ವಜನಿಕರು ವಂತಿಗೆಯನ್ನು ಕೊಡ್ತಾರೆ. ಆ ವಂತಿಗೆ ಕೊಟ್ಟಾಗ ಅವ್ರು ತಿಳಿತಾರೆ, ಸರ್ಕಾರದಿಂದ ಬಂದಂಥ ಹಣ ಎಲ್ಲ ಮಂಟಪಗಳಿಗೆ ಕೊಡ್ತಾರೆ ಅಂತ ತಿಳಿತಾರೆ. ಆದ್ದರಿಂದ ಇದರಲ್ಲಿ ಮಂಟಪದ ಪಾತ್ರ ಹಾಗೂ ಕರಗದ ಪಾತ್ರ ದಸರಾದಲ್ಲಿ ಮಹತ್ವದಾಗಿರ್ತದೆ. ಆದ್ದರಿಂದ ಏನು ಅನುದಾನ ಕೊಟ್ಟಿದೆ ಅದ್ರ ಬಗ್ಗೆ ಸಾರ್ವಜನಿಕವಾಗಿ ಅದನ್ನ ಮಂಡನೆ ಮಾಡಬೇಕು. ಆದಷ್ಟು ಬೇಗ ತ್ವರಿತವಾಗಿ ಏನು ಇನ್ನು 2.5 ತಿಂಗಳು ಉಳಿದಿದೆ, ಆದಷ್ಟು ತಕ್ಷಣಕ್ಕೆ ಸಭೆಯನ್ನು ಕರೆದು ಶಾಸಕರು ಹಾಗೂ ಜಿಲ್ಲಾಡಳಿತ ಇದರ ಬಗ್ಗೆ ಕಾಳಜಿ ವಹಿಸಿ, ಅದಲ್ಲದೆ ಈಗ ನಗರಸಭೆ ಆಡಳಿತ ಕೂಡ ಇದೆ, ಅದರಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ಮುತುವರ್ಜಿ ವಹಿಸಬೇಕು. ಆದಷ್ಟು ತ್ವರಿತವಾಗಿ ಒಂದು ಸಭೆಯನ್ನು ಕರೆದು ಒಳ್ಳೆಯ ಒಂದು ಸಮಿತಿ ಮಾಡಿ ವಿಶೇಷವಾದ ಕಾರ್ಯಕ್ರಮ ಇದಕ್ಕಾಗಿ ಒಂದು ಏನಂತ ಹೇಳಿದ್ರೆ, ದಸರಾಕ್ಕೆ ತುಂಬ ಇತಿಹಾಸ ಇದೆ. ಮಡಿಕೇರಿ ದಸರಾಕ್ಕೆ ಮೈಸೂರಿಗೆ ಹೆಂಗೆ ಇತಿಹಾಸ ಇದೆ, ಅದೇ ರೀತಿ ಮಡಿಕೇರಿ ದಸರಾಕ್ಕೆ ಅದೇ ಇತಿಹಾಸ ಇದೆ. ಆದ್ದರಿಂದ ತ್ವರಿತವಾಗಿ ಸಭೆಯನ್ನು ಕರೆದು ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ರೂಪ ಮಾಡಿ ಮಂಟಪಗಳು ಹಾಗೂ ಕರಗಕ್ಕೆ ಏನು ಮಹತ್ವ ಕೊಡಬೇಕು ಆ ಮಹತ್ವವನ್ನು ಕೊಟ್ಟು ಉತ್ತಮ ರೀತಿಯಲ್ಲಿ ಒಂದು ಮುಖ್ಯವಾಗಿ ಏನಂತ ಹೇಳಿದ್ರೆ, ನಮಗೆ ಮಾಮೂಲಿ ಬರ್ತಿದ್ದು ಜೂನಲ್ಲಿ ಮಳೆ ಸ್ಟಾರ್ಟ್ ಆಗ್ತಿದೆ. ಈ ತಿಂಗಳು ಈ ಸಲ ಏನಾಗಿದೆ ಅಂದರೆ ಮಾರ್ಚ್ ಏಪ್ರಿಲಲ್ಲೇ ಮಳೆ ಸ್ಟಾರ್ಟ್ ಆಗಿದೆ. ಆದ್ದರಿಂದ ವ್ಯಾಪಾರ ತುಂಬ ಕುಂಠಿತಗೊಂಡಿದೆ ಹಾಗೂ ಕೃಷಿಗೂ ಸಹ ತುಂಬ ತೊಂದರೆ ಆಗಿದೆ. ಅದಕ್ಕೋಸ್ಕರ ಅದನ್ನ ಉತ್ತೇಜನ ನೀಡಬೇಕು ಅಂತ ಹೇಳಿದ್ರೆ ಸರ್ಕಾರದಿಂದ ಅನುದಾನ ಬರಬೇಕು. ಅನುದಾನ ಒಂದು 5 ಕೋಟಿ ಇದನ್ನ ಅನುದಾನ ಒಂದು ಒದಗಿಸಿಕೊಟ್ಟು, ಶಾಸಕರು CMರ ಆಪ್ತರಾಗಿದ್ದಾರೆ. ಆದ್ದರಿಂದ ಅವರೊಂದು ಇದ್ರ ಬಗ್ಗೆ ಮುತುವರ್ಜಿ ವಹಿಸಿ ಮಡಿಕೇರಿ ಹಾಗೂ ಗೋಣಿಕೊಪ್ಪದಲ್ಲಿ ಏನು ದಸರಾ ಇದೆ ಅದಕ್ಕೊಂದು ಉತ್ತಮವಾದ ಮೊತ್ತವನ್ನು ಕೊಡಿಸಿಕೊಳ್ಳಲು ಪ್ರಯತ್ನ ಮಾಡಬೇಕು. ಹಾಗೂ ಸಾರ್ವಜನಿಕರು ಕೂಡ ಅತಿ ವಿಜೃಂಭಣೆಯಿಂದ ಈ ದಸರಾವನ್ನು ಆಚರಿಸಿ ಏನು ವ್ಯಾಪಾರ ಕುಂಠಿತಗೊಂಡಿದೆ ಅದಕ್ಕೆ ಉತ್ತೇಜನ ನೀಡಲು ಸಹಕರಿಸಬೇಕು ಅಂತೇಳಿ.
ಲೆಕ್ಕಪತ್ರ ವಿಚಾರವಾಗಿ ಕಮಿಷನರ್ ಬಳಿ ಕೇಳಿದ್ರೆ ಲೆಕ್ಕಪತ್ರ ಇನ್ನೂ ಸಿದ್ಧಗೊಂಡಿಲ್ಲ ಎಂಬ ಉತ್ತರ ಸಿಕ್ಕಿದೆ. ಒಂದೆರಡು ದಿನದಲ್ಲಿ ತಿಳಿಸುವುದಾಗಿ ಹೇಳಿದ್ದಾರೆ ಎನ್ನುತ್ತಾರೆ ರಾಜೇಶ್. ಇನ್ನು ದಸರಾ ಜನೋತ್ಸವದಲ್ಲಿ ಕರಗಗಳ ಪಾತ್ರ ಮುಖ್ಯವಾಗಿದ್ದು, ದಶಮಂಟಪ ಹಾಗೂ ಕರಗಗಳಿಗೆ ತಲಾ 10 ಲಕ್ಷ ಮೀಸಲಿಡಬೇಕೆಂದು ಬಿಎಂ ರಾಜೇಶ್ ಬೇಡಿಕೆ ಇಟ್ಟಿದ್ದಾರೆ.
ಲೆಕ್ಕಪತ್ರದ ಬಗ್ಗೆ ಇನ್ನೂ ನಾನು ನಿನ್ನೆ ಈ ವಿಚಾರ ಬಂದ ಮೇಲೆ ಕಮಿಷನರ್ ಹತ್ರ ಕೇಳಿದಾಗ ಹೇಳ್ತಾರೆ, ಇನ್ನೂ ಲೆಕ್ಕಪತ್ರ ಇನ್ನೂ ರೆಡಿಯಾಗಿಲ್ಲ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಈಗ ಪೂರ್ಣವಾದ ಮಾಹಿತಿ ನಾಳೆ ಹೋಗಿ ಉಪಾಧ್ಯಕ್ಷರು ಹಾಗೂ ಅಧ್ಯಕ್ಷರ ಹತ್ರ ತೊಗೊಳ್ಬೇಕು ಅಂತಿದ್ದೀನಿ. ಕಳೆದ ಬಾರಿ ಕಾರ್ಯಾಧ್ಯಕ್ಷರಿಗೂ ಸಹ ತಿಳಿಸಿದ್ದೀನಿ, ಲೆಕ್ಕಪತ್ರದ ಬಗ್ಗೆ ಏನಾದರೂ ನಿಮಗೆ ವ್ಯತ್ಯಾಸಗಳಿದ್ದರೆ ಅದನ್ನ ಸಾರ್ವಜನಿಕರಿಗೆ ಮಂಡಿಸಬೇಕು ಅಂತೇಳಿ. ಅದ್ರ ಬಗ್ಗೆ ಇನ್ನೂ ಪೂರ್ಣ ರೀತಿಯಲ್ಲಿ ಅವ್ರು ತಯಾರಾಗಿಲ್ಲ ಅಂತೇಳಿ ಇದ್ದಾರೆ. ಅದನ್ನ ಈಗ 2-3 ದಿವಸದಲ್ಲಿ ತಿಳಿಸ್ತೀನಿ ಅಂತ ಹೇಳಿದ್ದಾರೆ.
ಕರಗಗಳಿಗೆ ಎಷ್ಟು ಬೇಕು ಅಂತ ಬೇಡಿಕೆ?
ಕರಗಗಳಿಗೆ ಎಲ್ಲ ಮಂಟಪಕ್ಕೆ 10 ಲಕ್ಷ ರೂಪಾಯಿ ಲೆಕ್ಕದಲ್ಲಿ ಕೊಡಬೇಕು. ಯಾಕೆಂದರೆ ಒಂದು ಮಂಟಪಕ್ಕೆ 30 ಲಕ್ಷ ರೂಪಾಯಿ ಖರ್ಚಿದೆ. ಸಾರ್ವಜನಿಕವಾಗಿ ವಂತಿ ಕಲೆಕ್ಷನ್ ಮಾಡಿಕೊಂಡು ಮಾಡುವಂಥ ಕೆಲಸ ಅಲ್ಲ ಅದು. ಸರ್ಕಾರದಿಂದ ಒಂದು ಅನುದಾನ ಕೊಟ್ಟರೆ ತುಂಬ ಒಳ್ಳೆಯ ರೀತಿಯಲ್ಲಿ ನಾವು ಮಂಟಪಗಳನ್ನ ಮಾಡ್ಬೋದು. ಕರಗಗಳಿಗೂ ಅಷ್ಟೇ, ವರ್ಷ ಇಡೀ ಮಾಡುವಂಥ ಒಂದು ಕಾರ್ಯಕ್ರಮ ಅದು. ಬರೀ ಒಂದು ದಿವಸ ಕರಗನ ಶೋ ಆ ಥರದ್ದೆಲ್ಲ ಮಾಡುವಂಥ ಕರಗ ಅಂತ ಹೇಳಿದ್ರೆ ಅದಕ್ಕೊಂದು ಪುರಾಣ ಇದೆ. ಈಗ ನಮ್ಮ ಊರಿಗೆ ನಮ್ಮ ಏನು ಒಂದು ಕಾಯಿಲೆಗಳು ಆ ಥರದ್ದೆಲ್ಲ ಬಂದಾಗ ಆ ದೇವ್ರನ್ನ ತಂದು ಊರಿಗೆ ಸುತ್ತಾಡಿದ ಮೇಲೆ ನಮಗೆ ಒಂದು ಸುಭಿಕ್ಷೆ ಆಗಿರೋದು. ಎಷ್ಟು ಮಳೆ ಬಂದ್ರೂ ಇದರಲ್ಲಿ ಏನೂ ಹೆಚ್ಚು ಕಮ್ಮಿ ಆಗ್ತಿತ್ತಿಲ್ಲ. ಯಾಕೆಂತಂದರೆ ಅಂತಂತ ಕಳೆದ ಸಲ ನೀವು ನೋಡಿರ್ಬೋದು, ಕುಂದ್ರಮಟ್ಟೆ ದೇವಾಲಯದ ಮಂಟಪ ಬಿದ್ದಾಗ ಒಬ್ಬರಿಗೂ ಸಹ ಒಂಚೂರು ಹೆಚ್ಚು ಕಮ್ಮಿ ಆಗಿಲ್ಲ. ಅದೇನೆಂದರೆ ದೇವ್ರದ್ದು ಆಶೀರ್ವಾದ. ಆದ್ದರಿಂದ ಉತ್ತಮವಾದ ರೀತಿಯ ಒಂದು ಮಂಟಪ ಹಾಗೂ ದೇವರ ಒಂದು ಸೃಷ್ಟಿ ಮಾಡಬೇಕು ಅಂತೇಳಿ ಆದರೆ ನಮ್ಮ ಈ ಕರಗ ಸಮಿತಿಗಳ ಪಾತ್ರ ಮುಖ್ಯವಾಗಿದೆ. ಆದ್ದರಿಂದ ಈ ಬಾರಿ ಉತ್ತಮವಾದ ಒಂದು ಮೊತ್ತವನ್ನು ಸರ್ಕಾರದಿಂದ ಕೊಡಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ.
ಎಷ್ಟು ಬೇಕು ಅಂತ ಬೇಡಿಕೆ?
ನಮ್ಮ ಬೇಡಿಕೆ 10 ಲಕ್ಷ ರೂಪಾಯಿ ಮಂಟಪಗಳಿಗೆ, ಕರಗಗಳಿಗೂ ಸಹ ಅಷ್ಟೇ ಮೊತ್ತ ಕೊಡಬೇಕು ಅಂತ ಒಂದು ಇದೆ ನಮ್ದು. ಯಾಕೆಂದರೆ ಈ ಬಾರಿ ಕೋಟೆಗಣಪತಿ ದಸರಾ ಮಂಟಪ ದಶಮಂಟಪ ಸಮಿತಿಯಲ್ಲಿದ್ದೀವಿ. ಆ ದಶಮಂಟಪದ ಒಂದು ಆಸೆ ಏನು ಅಂತ ಹೇಳಿದ್ರೆ, ಎರಡಕ್ಕೂ ಹತ್ತತ್ತು ಲಕ್ಷ ರೂಪಾಯಿ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ತಿಳ್ಕೊಂಡಿದ್ದೀನಿ.
ಅದೇ ಸಮಿತಿ ಕಾರ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷೆ?
ಇಲ್ಲ, ಖಂಡಿತ ಇಲ್ಲ ಕಾರ್ಯಾಧ್ಯಕ್ಷ. ಯಾಕೆಂದರೆ ಬರುವ ವರ್ಷ ನಮ್ದು 50ನೇ ವರ್ಷ ಕಾರ್ಯಕ್ರಮ ಇದೆ. ಆದ್ದರಿಂದ ಯಾರು ಕಾರ್ಯಾಧ್ಯಕ್ಷರಿದ್ದರೆ ಅವ್ರ ಮಂಟಪ ಮತ್ತು ಕರಗದ ಪರ ಇರೋರು ಆದರೆ ತುಂಬ ಉತ್ತಮ ಅಂತೇಳಿ ತಿಳ್ಕೊಂಡಿದ್ದೀನಿ ನಾನು.
ಪ್ರಸ್ತುತ ವರ್ಷ ಅದ್ದೂರಿಯ ದಸರಾ ಆಚರಣೆಗೆ ಎಲ್ಲರೂ ಕೈಜೋಡಿಸಬೇಕು ಮತ್ತು ವಿನೂತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕೆಂದು ಮನವಿ ಮಾಡಿರುವ ರಾಜೇಶ್, ತಾವು ದಸರಾ ಸಮಿತಿಯ ಕಾರ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಮುಂದಿನ ವರ್ಷ ಶ್ರೀ ಕೋಟೆ ಮಹಾಗಣಪತಿ ದೇವಾಲಯದ ದಸರಾ ಮಂಟಪ ಸಮಿತಿಯು 50ನೇ ವರ್ಷಾಚರಣೆಯ ಸಂಭ್ರಮದಲ್ಲಿರೋದ್ರಿಂದ ಈ ಸಮಿತಿಯಲ್ಲಿ ಗುರುತಿಸಿಕೊಂಡಿರುವ ತಾವು ದಸರಾ ಸಮಿತಿಯ ಕಾರ್ಯಾಧ್ಯಕ್ಷರಾಗಲು ಇಚ್ಛಿಸಿಲ್ಲ ಎಂದು ತಿಳಿಸಿದ್ದಾರೆ.